ಅಜ್ಜಿರಿ, ಅಜ್ಜಿರಿ, ನಿಮ್ಮ ಎಮ್ ಎಲ್ ಅವ್ರಿ ಆ ಕಡೆ ಹೋಗ್ಯಾನ್ರಿ. ಅಜ್ಜಿರಿ, ನಿಮ್ಗೆ ಹೇಳ್ತೇನಿ, ನಮ್ಮ ಅವ್ವ ಇದ್ರ ಹಿಂಗೆಲ್ಲಾ ಕೆಲಸ ಮಾಡಕ್ ಕೊಡ್ತಿರ್ಕಿಲ್ಲ ನೋಡ್ರಿ. ಹಾ, ಏನ್ ಅಂತೀರಿ? ನಮ್ಮ ಅಪ್ಪ ಅದಾನ, ಅದ್ ಮಾಡಿ ಇದ್ ಮಾಡ. ಯಮ್ಮ, ನಿಮ್ ಮಗ ಎಲ್ಲಿ ಎಲ್ಲಿ ಅದಾನ?
ಅಮ್ಮಗ ಕಡೆನ ಎಮ್ಗಳ ಕಡೆ ಹೋಗ್ಯಾರ್ರಿ.
ಹೌದಾ, ಎಮ್ಮಿ ಮೇಸಾಕ?
ಹೌದ್ರಿ.
ಹಾ ಹಾ, ಹಂಗೇನ? ನಾ ಏನೋ ಬ್ಯಾರೆ ತಿಳ್ಕೊಂಡಿನಿ. ಅಯ್ಯೋ,
ಮಂಗ್ಯಾನ ಮಗನ ಎಲ್ಲಿ ಅವ?
ಯಾಕೆಪ್ಪ
ನಿನಗೆ ಹೇಳಿದ್ದೇನ, ನೀ ಮಾಡಿದ್ದೇನ ರೇ ಕೆಲ್ಸ?
ಯಾಕಪ್ಪ ಏನಾತ?
ನಿಂದ್ರಲ್ಲೇ ಅವ್ರು ಬಿಡದ.
ಹಾ,
ಡಿಂಗ್ ಡಾಂಗ್ ಹಡ್ಸಿಗಂಡ, ನಿನಗ ಆ ಏರಿಯಾದಾಗ ಎಮ್ಮಿ ಮೇಸ್ ಅಂತ ಹೇಳಿದ್ನ ನಿನಗ, ಈ ಏರಿಯಾನಾಗ ಹೇಳಿಕಿಲ್ಲ ನಿನಗ.
ಈಗ ಏರಿಯಾನಾಗ ಬಂದೇನಿ, ಏನಾತ ಈಗ ಮೇಸ್ರ?
ಅಲ್ಲಿ ಈ ಏರಿಯಾನಾಗ ಎದಕ್ ಮೇಸ್ತಿ? ಇವ್ರ ಬೈತಾರ ಇಲ್ಲೆಲ್ಲ.
ಯಾರು ಬೈತಾರ?
ಯಾರಂದ್ರ
ಆ ಇವ ಮೂಲಿ ಮನಿ ಪಾಟೀಲ್ ಅದನಲ್ಲ ಅವ.
ಬೇಡ ಅಟ್ಟ ಅಲ್ಲಿ ಮುಖ ಮೇಲೆ ಒದ್ದು ಕಳಿಸ್ತಾರ ಮಗನ ಇಲ್ಲ ಅವ.
ಓ, ಹಂಗೈತನ ಅವ್ರ ಏನದ?
ಹಾ,
ಏನಾಗುಲ್ ತಗೋ, ಅವ್ರಿಗೇನ್ ಗೊತ್ತಾಗುದಿಲ್ಲ. ಅವ್ರ ಈ ಒಂದ್ಸಲ ಬಂದ್ರೆ ಏನ್ ಗೊತ್ತಾಗೋದೈತನ?
ನಿನಗ ಇನ್ನೊಂದು ಬಿಗಿತೆ ನೋಡ ಮಗನ ಇಲ್ಲ ಅವ.
ಏನಪ್ಪ ಹೊಡ್ಯಾಕ ಬರ್ತಿಲ್ಲಪ್ಪ?
ಅಲ್ಲಲ್ಲಿ ಮಬ್ಬ ಗತೆ ಮಾಡಕ್ ಹೋಗ್ಬೇಡ, ನಡಿ. ಅಲ್ಲೇ ದನ ಕೊಡೆ ಕೆಲಸ ಐತಿ ಅದ.
ಹ
ಹಾ, ಅದೆಲ್ಲ ಸಗಣಿ ಪಗಣಿ ಹಾಕಿದ್ದೈತಿ ಎಮ್ಮಿ, ಅದನ್ನೆಲ್ಲ ಸ್ವಚ್ಛ ಮಾಡ ಒಂದಿಟ.
ಹ
ಓ ಅಂಗಳ ಪಂಗಳ ಕಸ ಹೊಡು ಹೋಗ.
ಮತ್ ನೀನ್ ಮಾಡ್ತಿ?
ಅದ್ ಎಮ್ಮಿ ಎಲ್ಲಿ ಓಡ್ ಹೋತ್ ನೋಡದ, ಹಿಡ್ಕೊಂಡ್ ಬರ್ತಾನ ನಿನ್ನ.
ಹೌದು, ಎಮ್ಮಿ ಮೇಸ ಹೋಗಿ ಹಂಗಾರ ಮೇಸ ಹೋಗೋ.
ಹಾ,
ನಾ ಏನೈತೆ ಏನ್ ಮಾಡ್ಕೋ ಎಲ್ಲಾ ಇದ್ ನೋಡ, ನೀ ಏನ್ ಹೇಳಿದ್ದೆ ಎಲ್ಲಾ ಮಾಡ್ತ ನೋಡ.
ನೀ ಹೇಳಿಲ್ಲ ತಿಳಿತಿಲ್ಲ ನನಗ, ಅದಕ್ಕ ನನ್ಗ ಮಬ್ಬ ಅಂತ ನನಗ.
ತೀ ತಗೋ, ಹೋಗ್ ಹೋಗಿ ಚೆನ್ನಾಗಿ ಹೋಗ.
ಆ ಎಮ್ಮಿ ಎಲ್ಲಿ ಹೋತೋ ಯಾರು ಗೊತ್ತಪ್ಪ.
ಯಾವ ನೋಡ್ತೇವ ಸಿಟಿ ಸಿಟಿ ಬಡಕ ಅನ್ಕೊತಿದ್ರ ಓ ತೊಡ್ಕೊತ.
ಏ ನಿಮ್ಮ ಅವನು ಹೋಗ್ತಾರ ಹೋಗ್.
ಏ ಅಪ್ಪ.
ವಿನೋರ, ಈಗ ಯಾರ ಮನಿಗೆ ರಿಕವರಿ ಹೊಂಟಾರ ನಾವ?
ಹಾ ಹೇಳ್ರಿ. ಆದರೆ ನಮ್ಮ ಅಲಾರೋಡ್ನಾಗ ಕಲ್ಲಪ್ಪನ ಮಗ ಮಲ್ಲಪ್ಪ ಇಲ್ರಿ, ಅವ್ರದ ಮನಿಗ್ ಹೊಂಟೇವ್ ನೋಡ್ರಿ.
ಹಾ ರೀ. ಎಷ್ಟೈತ್ರಿ ಲೋನ್ ರೀ?
ಏನ್ ಒಂದ್ 2 ಲಕ್ಷ ರೂಪಾಯಿ ಅಸಲ್ ಐತ್ರಿ, ಒಂದ್ 30,000 ರೂಪಾಯಿ ಬಡ್ಡಿ ಐತ್ರಿ. ಎಲ್ಲಾ ಕೂಡಿ 2,30,000 ರೂಪಾಯಿ ಕೊಡ್ಬೇಕ್ರಿ ಇವತ್ತು.
ಒಂದು ತಿಂಗ್ ತುಂಬಿಲ್ರಿ ಅವ್ರ?
ಏ ಒಂದ್ 2 ತಿಂಗಳು ತುಂಬಿರಿ ಹುಚ್ಚೋಳ ಮಕ್ಳು ಇದೊಂದ ಆಮ್ಯಾಗಿನ್ ತುಂಬಾಕ ತಯಾರಿಲ್ರಿ ಅವ್ರ.
ಹಾ ರೀ. ಇಲ್ಲ ವಿನಾಯಕರ, ಕಸ್ಟಮರ್ ಹಂಗೆಲ್ಲ ಬೈಬಾರ್ದು.
ಈ ನಿಮ್ ಕಸ್ಟಮರ್ ಕಾಲ್ ತೊಳೆದ್ ನೀರ್ ಕುಡ್ದ್ ಬಿಡ್ರಿ.
ಬೈದನದ್ರ ನಮ್ ಕಸ್ಟಮರ್ ರೀ ಅವ್ರ.
ನಿಮ್ಗೇನ್ ಗೊತ್ತ್ರಿ ತ್ರಾಸ್? ನಮಗ್ ಗೊತ್ತ. ಡೈಲಿ ನಾವ್ ಅಡ್ಡಾಡ್ತೇವಿ, ನೀವ್ ಅಡ್ಡಾಡ್ತೀರಿ.
ನಾ
ಎಂದ್ರ ಒಂದ್ ದಿವ್ಸ ಬರ್ತೀರಿ, ಕೋಲ್ ಮಾತಾಡೋ ಅದ್ ಮಾತಾಡ್ರಿ ಬರ್ರಿ.
ನಾವ್ ಮ್ಯಾಲಿನವ್ರಿ, ನಾವ್ ಮ್ಯಾಲಿನವ್ರಿ, ಯಾವಾಗಾರ ಒಮ್ಮೆ ಬರ್ಬೇಕ್ ನಾವ.
ಅದ್ ಹೆಂಗ್ ವಸೂಲಿ ಮಾಡ್ತೀರಿ ಮಾಡ್ಬರ್ರಿ, ಗೊತ್ತಾಕೈತಿ ನಿಮ್ಗ. ನೀವ್ ಮ್ಯಾಗಿನವ್ರ, ನಾವ್ ತಳಗಿನವ್ರ.
ಹೌದ್ರಿ,
ಬರ್ರಿ ಈಗ ಅಲ್ಲಿ ವಸೂಲಿ ಮಾಡಂತ ಗೊತ್ತಾಕೈತಂತ ಮಾಡ್ರಿ.
ಮಾಡನ್ ತಗೋರಿ, ಮಾಡನ್.
ಹಾ ಹಲೋ ದೋಸ್ತ. ಹಾ ಹೋಗೋಣ, ಸಂಡೇ ಐತ್ ಮಚ್ಚ ಇವತ್ತ, ಹೋಗೇ ಬಿಡೋಣ, ಏನ್ ವಿಚಾರ ಬೇಡ, ಮಾಡೇ ಬಿಡೋಣ ಇವತ್ತು ಫುಲ್
ವಿನೋರ,
ಹಾ ರೀ.
ಪಾರ್ಟಿ ಮಾಡೋಣ, ಏನು ವಿಚಾರ ಮಾಡ್ಬೇಡ.
ಕಸ್ಟಮರ್ ಮನಿ ಡೌಟ್ ಬರತೈತ್ರಿ.
ಏ ಕಲ್ಲಪ್ಪನ ಮಗ ಮಲ್ಲಪ್ಪನ ಮನಿಗ್ ಗೊತ್ತಿಲ್ಲ, ನೌಕರಿ ಮಾಡೇನು ಮತ್ತೆ ಉಪಯೋಗ ಇಲ್ರಿ. ಮತ್ತ ನಂಗೇನ್ ಹಜಾಮತಿ ಮಾಡಕ್ ಕಾಣತೀನಿ ನಿಮ್ಗ?
ಡೌಟ್ ಇಲ್ರಿ ವಿನೋರ, ಈ ಎಲ್ಲಾ ರೋಡ್ಕ್ ಬಂದ ಬಾ ವರ್ಷ ಆತಲ್ರಿ. ಅವಾಗ ರೋಡ್ ಅದು ಏನ್ ಇರಾಕಿಲ್ಲ, ಈಗ ರೋಡ್ ಎಲ್ಲಾ ಚಲೋ ಆಗ್ಯಾವು, ಅದಕ್ಕ ಡೌಟ್ ಬರಾಕತೈತ್ರಿ.
ಏ ಏನ್ ಡೌಟ್ ಬರ್ತೈತ್ರಿ? ದಿನ ಅವ್ರ ಮನಿಗ್ ಇದಾರ ಹೋಗುದು ಬರ್ದು ಹೋಗುದು ಬರ್ದು ಮಾಡ್ತಿರ್ತೀರೇನೋ. ಈಗ ಹೆಂಗ್ ಆಗ್ಬಿಟ್ಟೈತಂದ್ರ ನಮ್ಮ ತವ್ರ ಮನಿ ಆದಂಗ ಆಗ್ಬಿಟ್ಟೈತ್ರಿ. ಅವ್ರ ಅವನ್ ಇಡ್ಲಿ ವಡ ಬರ್ರಿ ಹೇಳ್ತೀನಂತ.
अब देख तू, अब देख तू।
ಕುಲದಲ್ಲಿ ಕೀಳ್ಯಾವುದು. ಹಾ ಹೇಳ್ತೇನಿ. ಹಾ ಏ ಏನ್ ಮಾಡ್ತಿ, ನಮ್ಮ ಅಪ್ಪ ಇಲ್ಲಿ ಕಳ್ಸ್ಯಾನ ನೋಡ್ದ ದನದ ಕೊಡಿಯಾಗ ಅವನ ಅಪ್ಪನ ಅದ್ ಇಟ್ಟು ಬಾ, ಈದ್ ನಾಟಕ ಮಾಡಬಾ. ಹಾ ಸಂಡೆ ಐತ್ಲ ಹೋಗ್ಲ ಮತ್ತ. ಹಾ ಏ ಬರ್ತಾನ ತಗೋ. ಹಾ ಹಾ ಇಲ್ಲಿ ಎಲ್ಲ ದನದ ಕೊಡಿಯಾಗೆಲ್ಲ ಕೆಲಸ ಮುಗಿಸ್ತೇನಿ, ಪಟ್ನ ಅರ್ಧ ತಾಸ್ನೆ ಬಂದ್ಬಿಡ್ತೇನೆ ನೋಡ. ಹಾ ಆಯ್ತು ಆಯ್ತು ಆಯ್ತು. ಅವನ ಅಪ್ಪನ ಹುಡುಗ ಅಂದ್ರ ಒಂದ್ ಲವರ್ ಇರ್ಬೇಕು. ಆಮೇಲೆ ಸಂಡೆ ಬಂದ್ರ ಅಪ್ಪ 500 ರೂಪಾಯಿ ಕಿಶನ್ಯಾಗ ಕೊಟ್ರ ಅವನ ಮಜಾನ ಬೇರೆ.
ಮಂಗ್ಯಾ ಸೋಳೆ ಮಗ ಎಲ್ಲಿ ಅವ. 15 ನಿಮಿಷ ಕೆಲಸ ಕೊಟ್ಟೆ ನನ್ನ ಮಗ್ಗ, ಒಂದ್ ತಾಸ ಹೇಳ ತಿನ್ನ ತನಕ ಬರಾಕ್ತಾ ಇರ್ಲಿಲ್ಲ. ಮಬ್ಬ ಮಬ್ಬ ಊರ್ ಮಬ್ಬ ಎಲ್ಲಿ ಅವ, ಏನ್ ಮಾಡಾಕತ್ತ ನೀವ? ಲೇ ಮಯ್ಯ, ಅಲ್ಲಲ್ಲಿ ನಿನಗ 15 ನಿಮಿಷ ಕೆಲಸ ಹೇಳಿದೇನಿ, ತಾಸ ಹೇಳಿ ಆತಲೇ, ಇನ್ನ ಹೊಲ ಕಡೆ ಬರುವಾಗಿಲ್ಲ ನೀ.
ತಾಸ ಅಂದ್ರ ಆ ಎಮ್ಮೆ ಹೊಡಿಯ ಕೆಲಸ ಒಂದರ್ತಿ ನಾಲ್ಕೈದು ಕೆಲಸ ಇರ್ತಾವ, ಮತ್ ಕೊಟ್ಟಿದ್ದೆ ಮಾಡ್ಬೇಕಲ್ಲ.
ಭಾಡ್ಯಾನಿಗೆ ಎಟ್ಟಲ್ಲಿ ನನಗ ಅವಾಜ್ ಹಾಕತ್ತೀನಿ
ಅವಾಗ ಯಾಕಂದ್ರ ಸಂಡೆ ಐತಿ ತಲೆ ಕೆಟ್ಟಾಗತ್ತಂದ ನನ್ನ ಲವರ್ ನೋಡ ಕಡ್ಯಾಕ ಹೋಗ್ಬೇಕಲ್ಲ ಅಲ್ಲಿ.
ಮಗನೇ. ಅಲ್ಲ ಅವ ನಿಮ್ಮ ಅವ್ವ ಎದ್ಲು ಚಲೋ ಇದ್ಲ, ನನಗ ಸತ್ ಹೋದಳು. ನಾವು ನೀನ್ ನನಗ ಇದು ಯಾಕೆ ಕಾಡತ್ತಿ ನೋಡ್ಲೆ ನೀ.
ನೋಡಪ್ಪ, ಭಾಳ ನನಗ ಕಿರಿಕಿರಿ ಮಾಡಕ್ ಹೋಗ್ಬೇಡ. ಹಾ ನೀ ಹೇಳಿದ ಕೆಲಸ ನಾ ಮಾಡ್ತೇನಲ್ಲೋ. ಆಮೇಲೆ ಡ್ರೈವರ್ ಒಂದ್ ಹೊತ್ತು ಬಂದ್ರ ನನಗ ಫುಲ್ ಫ್ರೀ ಆಗಿ ಬಿಟ್ಟು ಬಿಡ, ತಿಳಿತಲ್ವ?
ತಿಳಿತು ಓಯಪ್ಪ, ನಂದು ನಡ ಬಿದ್ದು ಹೋಗಿತ್ತೀಗ.
ಹಾ ಹಾ
ನೀವೊಬ್ಬ ಆಸ್ರದಿ ಏನ್ ಕೆಲಸ ಮಾಡ್ತಿ ಅಂತ ಮಾಡ್ರ ಮಬ್ಬಿದ್ದಂಗದೇ ಅಲ್ಲಿ ನೀ.
ಮಬ್ಬಿದ್ರೆ ಏನಾತಿಯಪ್ಪ, ನೀ ಹೇಳಿದ ಮಬ್ ಇದ್ದವ್ರ ಹೇಳಿದ ಕೆಲಸ ಮಾಡ್ತಾರ, ಅಲ್ಲಿ ಶಾನೆ ಇದ್ದವ್ರ ಹೇಳಿದ ಕೆಲಸ ಮಾಡಂಗಿಲ್ಲ. ಹೋಗ್ಕಾರ ತಿರ್ಗಾಡ್ಕೊಂತ ನೋಡು, ನಡದಕ್ಕೆ ನಡ ನಿಂಗ ನೋಯ್ತಂತ ಹೇಳ್ತಿಲ್ಲ.
ಹ್ಮ್
ನಿನಗ್ ಬೇಕಾರ ಅದು ಮೂಗು ಸಿಗತ್ತಲ್ಲ ಕ್ರೀಮ್ ಹಚ್ಚುದ, ಅದನ್ನ ತಂದು ಕೊಡ್ತೇನೆ, ಹಚ್ಕೊಂಡ ತ್ಯಾಪ್ಕ ಮನ್ಯಾಗ ಬೀಳ. ಆಮೇಲೆ ಡ್ರೈವರ್ ನೀನು ಭಾಳ ಕೆಲಸ ಮಾಡಕ್ ಹೋಗ್ಬೇಡ, ಏನ ಹೇಳಿದ್ ಕೇಳ.
ಹ್ಮ್
ನೋಡದ ನಣ ಬಿದ್ದ ಹೋಗೈತ ಅನಾತಿ, ಇನ್ ತೊಡೆ ದಿವ್ಸ ಆದ್ರ ನೀ ಮತ್ತ ಚಟ್ಟ ಚಟ್ಟ ಇರ್ಸಕತ್ ನಿಂದ.
ಅಂದ್ರೆ ನಾನು ನೆಗದ್ ಬೀಳ್ತೇನಂತ ಅನ್ನಂಗ ಆತ್ ನಿನ್ ಮಾತ.
ನಾ ಹೇಳೋದ್ ಅರ್ಥ ಮಾಡ್ಕೋ, ನಿನ್ ಬಗ್ಗೆ ನಾ ಕಾಳಜಿ ಮಾಡಾಕತ್ತೇನೆ, ಹಂಗ ಎತ್ ಎತ್ತರ ಮಾತಾಡತ್ತಿಲ್ಲ. ನೀ ಯಾರ್ದಾರ ಸಿಟ್ಟು ಯಾರ್ದ ಮೇಲೆ ಹಾಕಕ್ ಹೋಗ್ಬೇಡ ಯಪ್ಪ, ಹೇಳ್ತೇನೆ ಕೇಳ ಸುಮ್ನ. ಈಗ ನೋಡು ಏನ್ ಮಾಡ್ತೀಯ, ಈಗ ಏನ್ ಹೊಲ್ದಾಗ ಕೆಲ್ಸ ಐತಿ ಈಗ
ಅಲ್ಲಿ ಕೆಲಸ ಇದ್ದು ಬಾರೋ, ಹೋಗೋಣ ಬಾ, ಎಷ್ಟೇ ಮಾತಾಡಕತ್ತಿದ್ದೀನಿ
ನೋಡಪ್ಪ. ಸುಮ್ಮನೆ ಹೇಳ್ತೇನೆ, ಆಜು ಬಾಜು ಮಂದಿ ನೋಡ್ತಿರ್ತಾರ. ನಾ ಹೇಳ್ತೇನೆ, ನನ್ನ ಲವರ್ ಆಗಲೇ ಕಾಲ್ ಮಾಡ್ಲ ಬಾ ಅಂತ ಹೇಳಿದಾಳ, ಆಕಿಗೆ ಮಾತು ಕೊಟ್ಟೆನ, ಅರ್ಧ ತಾಸ್ನ್ಯಾಗ ಬರ್ತಾನಂತ.
ಲೇ ಭಾಡ್ಯಾನ್ಕೆ, ಮತ್ತ ನೀ ಲವರ್ನ ಬೇರೆ ಇಟ್ಕೊಂಡಿದ್ದೀನಿ. ನಿನ್ ಬುದ್ಧಿಗಿದೆ ಐತಿ ಲೇ ನಿನಗ? ನಿನ್ನ ಸಾಕಾಗ ನನಗ್ ವಜ್ಜೆ ಆಗೈತೆ. ಇನ್ ಆ ಹುಡುಗಿನ ಓಡ್ಸುಮ್ಮ ಅಂತ ನೀ ಮನ್ಯಾಗ ತಂದ್ ಇಟ್ಟೆ ಅಂದ್ರ ನಿಮ್ ಇಬ್ಬರು ನಾವ್ ಹೆಂಗ್ ಜೋಪಾನ ಮಾಡ್ಬೇಕು?
ಹೌದಪ್ಪ, ನೀ ಹೇಳೋದು ಬರೋಬ್ಬರ ಐತೆ. ಆದ್ರ ಈಗ ಹೇಳ, ನಾ ನಿನಗ ಲವರ್ನ ಕರ್ಕೊಂಡ್ ಬಂದ ಓಡಿಸ್ಕೊಂಡ್ ಹೋಗ್ತೀನಂತ ನಾ ನಿನ್ಗೆ ಹೇಳಿನ?
ಮತ್ ಏನ್ ಅಂದಿಲ್ಲ, ಲವರ್ ಅದಾಳೆ ಅಂತಂದ್ರ ಮತ್ ನೀವು ಒಂದ್ ದಿವಸ ಅದೇ ಕೆಲಸ ಮಾಡವ ನೀ.
ಹೌದು ಯಪ್ಪ, ಲವರ್ ಅದ ಅಂತ ಹೇಳಿನ್ಯಾ, ಓಡಿಸ್ಕೊಂಡು ಕರ್ಕೊಂಡ್ ಹೋಗ್ತೀನಂತ ನಾ ಯಾವತ್ತೂ ಹೇಳಿಲ್ಲ. ಮತ್ತ ಆ ಕೆಲಸ ಮಾಡೋದೂ ಇಲ್ಲ. ನಿನ್ನ ಮ್ಯಾಲ ಅನಿ
ನನ್ ಮೇಲೆ ಆಣಿ ಇಟ್ಟಿ ಆಣಿ.
ಹಾ, ಈಗ ಮತ್ತ ಅದಕ್ಕೂ ಒಂದ್ ಏನ್ ಅನ್ನಕ್ ಹೋಗ್ಬೇಡ ಸುಮ್ನ. ಈಗ ನೋಡ, ನೀ ಹೇಳಿದ ಕೆಲ್ಸನ ಎಮ್ಮಿ ಕೊಟ್ನ್ಯಾಗ ಎಲ್ಲಾ ಕೆಲಸ ಮಾಡ್ಯಾನೆ. ಹಾ, ಇನ್ನೊಂದ್ ಕೆಲಸ ಐತಿ, ಕಸ ಹೊಡಿದು. ನೀ ಸುಮ್ಮ ಕಸ ಹೊಡೋದು ಮನಿ ಹೋಗ್ಬಿಡು, ನಾ ನನ್ನ ಅವ್ರ ಕಡೆ ಹೋಗ್ಬಿಡ್ತೇನೆ. ಆತು ನೋಡಿ
ಆಯ್ತು ಹೋಗ್ಲೆ, ನಾನ ಮಾಡ್ತೇನೆ ಹೋಗ್ ಕೆಲ್ಸ.
ನೋಡಪ್ಪ, ಸ್ವಲ್ಪ ಮರಳ್ಬೇಕ ಅಲ್ಲ, ಅರ್ಬಿ ಕಳದ ದನ ದುಡ್ದಂಗ್ ದುಡಿಯಾಕತ್ತೇನೆ, ಅಲ್ಲಿ ಕೆಲಸ ಮಾಡಾಕತ್ತೇನೆ.
ನೀ ಎಷ್ಟು ದುಡಿತಿ ಗುರ್ತೈತ್ ಹೋಗ್ಲೆ, ನಾ ಮಾಡ್ತೇನೆ ಉಳ್ಕಿದೆಲ್ಲ ಕೆಲ್ಸ ನಡಿ.
ಮಾಡ್ತೇನೆ, ಕೊಡ ಇನ್ನೊಂದ್ 500 ರೂಪಾಯಿ ಕೊಡು, ಬೇಕು ಹೋಗ್ಬೇಕಲ್ಲಿ.
ರೊಕ್ಕ ಇಲ್ಲ ಹೋಗ್ಲೇಪ್ಪ, ಮೊದಲ ನಮ್ ಕಡೆ ರೊಕ್ಕ ಇರೋದಿಲ್ಲ, ಹೋಗ.
ಹೋಗಪ್ಪ, ನಮ್ಗೆ ಬೇಗ 5 ರೂಪಾಯಿ ಬೇಗ ಹೋಗೋಣ.
ಒಳಗ್ ಇಟ್ಟ ನೋಡು ಗೋಣಿ ಚೀಲದಾಗ ರೊಕ್ಕ ತಗೊಂಡ್ ಹೋಗೋನ್.
ಇಟ್ಟಿ ಎಟ್ಟಿಟ್ಟಿ ಎಟ್ಟಿಟ್ಟಿ ಯಾರು ಆಯ್ತು ಸಾಕು, ಒಂದು ಸಾಕು.
250 ರೂಪಾಯಿ ಅದ ತಗೊಂಡು ಹ್ಮ್ ಹೋಗ. ಅಲ್ಲೇ ನಿಮ್ಮ ಅವನ್ ಪಡಿಕೆ ಎತ್ತಿ ನೋಡೋದ, ಆತರ ಬುಡಕ್ ಇಟ್ಟ ನೋಡೋದು, ತಗೊಂಡ್ ಹೋಗ್.
ಅವನ್ ಪಡಿಗೆ ಐತಿ.
ಹ್ಮ್
ಆಯ್ತು ತಗೋ. ಬರುವಾಗ ಏನ್ ತರ್ಬೇಕ ನಿನಗ ತಟಕ್ಕ?
ತಗೊಂಬಲ್ಲ ಮತ್ತ
ಏನ್ ತರ್ಬೇಕು? ಯಾವ ಬ್ರಾಂಡ್?
ಅದಲ್ಲ
ಓಲ್ಡ್ ಮಂಕ
ಚಾಯ್ಸ್ ಚಾಯ್ಸ್.
ಆಯ್ಸ.
ಹ್ಮ್
ಏ ಛೀ, ಏನ್ ಊರಿನ ಚಾಯ್ಸ್? 100 ರೂಪಾಯಿ ಅದ. ಓಲ್ಡ್ ಮಂಕ್ ಕುಡಿ, 200 ರೂಪಾಯಿ.
ಬ್ಯಾಡಲ್ಲಿ, ದಿನ ಕುಡಿಯಂಗ ನಮ್ಗೆ ಸಾಲೋದಿಲ್ಲ ಅವೆಲ್ಲ.
ಏನಾಗುದಿಲ್ಲ ನೋಡು, ನಡ ನಂದು ನಡನು ಅಂತ ಹೋಗ್ಕಳತಿಲ್ವ, ಅದಕ್ಕ ಚಲೋ ಮದ್ದದ.
ಲೇ ಭಾಡ್ಯಾನ್ಕೆ ಅಪ್ಪ ಮಗ ಹಿಂಗ್ ಮಾತಾಡ ಯಾವಾರ ಕೇಳ್ದಂದ್ರ ನಾವ್ ಮೆಟ್ ಮೆಟ್ಲೆ ಬಡ್ದಾರ್ಲೆ ನಮ್ಮ ಸುಮ್ಮ ಎಟ್ ಹೇಳ್ತಾನ ಅಂತ ಹೋಗ್ತು ಸುಮ್ ತಗೊಂಡ್ ಹೋಗ.
ಏ ಏ ಏನ್ ಮಾತಾಡ್ತೀಯ? ಇದು ಕಲಿಯುಗ ಐತಿ. ಅಪ್ಪ ಮಗ ಫ್ರೆಂಡ್ಶಿಪ್ ಇದ್ದಂಗ ಇರ್ಬೇಕ, ನಿನ್ ಗೊತ್ತೈತಿ, ಫ್ರೆಂಡ್ ಇದ್ದಂಗ. ಹಾ ಹಲೋ, ಬಾರ ಚೆನ್ನಿ, ಎಷ್ಟೊತ್ತಾತ? ಇಲ್ಲಿ ಆಲಾರ್ವಾಡ ಗೊಮಟೆ ಶಾಲೆ ಐತ್ಲ, ಅಲ್ಲಿ ಕಾಯ್ಕೊಂಡ್ ಕೂತಾನ, ಅರ್ಧ ತಾಸ್ ಮ್ಯಾಲ ಆತ. ಲಘು ಬಾ, ಏನ್ ಐತಿ ಅಲ್ಲ, ಹುಡುಗ ಕಿಮ್ಮತ್ತಿಲ್ಲ. ಹಾ ಬಾ ಬಾಟ್ನ.
ಏ ಮಯ್ಯ, ಏ ಮಯ್ಯ,
ಯಾಕೋ ಪ್ರವೀಣ, ಏನಾತ? ಬಾ ದೇಕೊಂತ ಬರತ್ತಿಲ್ಲ.
ನಿಮ್ ಮನಿಗೆ ಸಾಲ ವಸೂಲಿ ಮಾಡಕ್ ಇಬ್ರು ಸೋರ್ಗಳು ಬರತಾರ್ಲಿ.
ಏನ್ ಹೇಳತ್ತೀನಿ? ಹೌದು ಕರೆನಾ? ನಂಗೆ ಯಾಕೆ ಹೊಡ್ಲಿ?
ಅಲ್ಲೋ ಮಂಗ್ಯಾನ ಮಗನ, ಸುಳ್ಳಾಗಿದ್ರೆ ನಾ ಯಾಕೆ ನಿನಗ್ ಬಂದ್ ಹೇಳ್ತೀನಿ?
ಏನ್ ಹಂಗ್ಯಾಕೆ ಇಷ್ಟ ರಚಗಳತ್ತಿ?
ಚಲೋ ಹೇಳ ಅವ್ರ ಕಾಲ ಇಲ್ಲಪ್ಪ ಈ ಭೂಮಿ ಮೇಲೆ.
ಬರ್ರಿ ಸರ್, ಇಲ್ಲೇ ಐತಿ. ಯಾವಾಗ ನೋಡ್ತೀವಿ ಅವಾಗ ಬರ್ರಿ.
ಹಾ
ಬಗಲ ಹಾಕೊಂಡು ಹೋಗಿರ್ತಾನ್ರಿ. ಇವತ್ತರ ತೆಗ್ದಿಲ್ಲ ನೋಡ್ರಿ.
ಹೌದ್ರಿ,
ತೆಗ್ದಿದಾನ ನೋಡ್ರಿ ಸರ್, ಇದ್ದಾರ್ರಿ ಅವ್ರ ಮನಿ.
ಇದಾರ ಮನಿ ಕರೀರ ಅವ್ರನ್ನ.
ಹಾ ಮಲ್ಲಪ್ಪ, ಮಲ್ಲಪ್ಪ ಅವ್ರ ರೀ, ಮಲ್ಲಪ್ಪ ಅವ್ರ, ಏ ನಾವ್ ಬರ್ರಿ ಹೊರಗ.
ಯಾರವ್ರ
ನಾವ ಗೋಲ್ಮಾಲ್ ಪ್ಯಾಲೇಸ್ ಅಂತ ಬಂದಿದೇವ್ರಿ.
ಅದೇನ್ರ ಆಗೋತು, ಬರೀ ಇಲ್ಲಿ ಇಲ್ಲಿ ಹೊರಗ್ ನಿಂತ್ ಮಾತಾಡೋನು. ಏನ್ ಹಂಗ ಒಳಗ್ ಬಂದ ಬಿಡುದು?
ಮತ್ತೆ ಕೊಡಲ್ಲಲ್ರಿ.
ಮತ್ ನಿಮ್ಗ್ ನಾ ಏನ್ ಏನ್ರಿ ಬರ್ಬೇಕಂದ್ರ ಕಿಮ್ಮತ್ತ ಕೊಡಂಗಿಲ್ಲ. ಯಾವಾಗ ನೋಡ್ತೇವ ಬಗಲ ಹಾಕೊಂಡ್ ಹೋಗಿರ್ತಾರಂತ್ರಿ. ರೀ ಕಲ್ಲಪ್ಪ ಅವ್ರ ಯಾರ್ರಿ?
ಕಲ್ಲಪ್ಪ ಸತ್ ಹೋದ ನಮ್ಮ ಅಪ್ಪ ಅವ.
ವಿನೋರ ಅವ್ರ ಅಪ್ಪ ಸತ್ತಂದ್ರ ಮೂರ್ ರೊಕ್ಕ ರೀ.
ಏ ಸುಮ್ಮಿರಿ, ಕಲ್ಲಪ್ಪನ್ ಮೊಮ್ಮಗ ಎಲ್ಲ ತಕೊಂಡಾನು ಅಂದ್ರ ಇವ್ರ ಮಗ.
ಹೌದು, ನಮ್ ಕುಲಪುತ್ರ ಅವ ರೊಕ್ಕ ತಗೊಂಡಿದ್ ಖರೇನ ಐತಿ. ತಿಂಗಳ ತಿಂಗಳ ಕಂತ್ ತುಂಬ್ತಾರಲ್ಲ ನಾವ.
ನಾವು ಅದ್ನೇ ಹೇಳ್ತೇವಲ್ರಿ, ನೀವು ತುಂಬಾ ತೀರ ಅಂತ ಹೇಳಿ 2 ಲಕ್ಷ ರೂಪಾಯಿ ತಗೊಂಡಿದ್ರಿ, 2 ತಿಂಗಳು ತುಂಬಿದಾನು, ಮೂರನೇ ತಿಂಗಳು ನಿನ್ ಮಗ ಎಲ್ಲಪ್ಪ ತುಂಬೇನೇ ಇಲ್ಲ. 2 ಲಕ್ಷಕ್ಕೆ 30,000 ರೂಪಾಯಿ ಬಡ್ಡಿ ಆಗೈತಿ. ನಿಮ್ ಮನಿಗ್ ಬರಾಕ್ ನಮ್ಗೇನ್ ಹುಚ್ಚ ಸುಮ್ನ ಹುಚ್ಚಿರ್ತೈತಿ, ನಮ್ ಸರ್ಗ್ ಹುಚ್ಚಿರ್ತೈತಿ.
ಅಲ್ರಿ ಸರ, ಸಾಲ ತಗೊಂಡಿರ್ತಾರೆ, 2 ಲಕ್ಷ ರೂಪಾಯಿ ತಗೊಂತಾರೆ. ನಿಮ್ಗೆ ಏನಾರ ಕಂತ್ ತುಂಬಾಕ್ ಆಗಲಿಲ್ಲ ಅಂದ್ರ ಅಟ್ಲೀಸ್ಟ್ ಬಡ್ಡಿರ ತುಂಬೇಕ್ರಿ ಸರ. ನೀವು ಬಡ್ಡಿನೂ ಇಲ್ಲ ಅಸಲು ಇಲ್ಲ ಅಂದ್ರ ಮತ್ ನಮ್ಗ್ ಸಿಟ್ಟು ಬರುವುದನ್ನಲ್ರಿ.
ತುಂಬೇಕ್ರಲ್ಲ, ಸಿಟ್ಟೇನ್ ಬರ್ತೈತ್ರಿ, ಮನ್ಯಾಗ ಹೊಕ್ಕಿ ಮತ್ ರೊಕ್ಕ ತಗೊಂಡ್ ಹೋಗ್ಬಿಡು ನನ್ ಮಕ್ಳು ನಾವ್.
ನೋಡ್ರಿ, ಹಿಂಗೂ ಆಕತ್ರಿ. ಅವ್ರು ಎಷ್ಟಂತ ಬರ್ಬೇಕ್ರಿ ಅವ್ರ?
ಹಾ
ಸಾಹೇಬ್ರ ನನ್ ಮಾತ್ ಕೇಳ್ರಿ, ತಿಂಗಳ ತಿಂಗಳ ನನ್ ಮಗನ ಕೈಯ ರೊಕ್ಕ ಕೊಟ್ಟ ಕಳ್ಸ್ತೇನ್ರಿ ನಾ ಅಲ್ಲಿ ಫೈನಾನ್ಸ್ಗ.
ಹಾ ಹೇಳ್ರ, ಕೇಳ್ಬಿಡು ಮತ್ತ. ನಾನು ಅದ್ನೇ ಹೇಳ್ತೀನ್ರಿ, ಕೋಟೆ ಕಳ್ಸಿದ್ ಖರೆ ಐತಿ, ಅದ 2 ತಿಂಗಳು ತುಂಬೆ ನಿನ್ ಮಗ, ಮೂರನೇ ತಿಂಗಳು ತುಂಬೇನೇ ಇಲ್ಲ.
ಅಲ್ರಿ, ನೀವ್ ಕೊಟ್ ಕಳ್ಸ್ಯಾರ ಅನ್ನತ್ತೀರಿ, ಮತ್ ನಾವ್ಯಾಕ್ ಬರ್ತಿದ್ರಿ ಇಲ್ರಿ ನೀವ್ ಕೊಟ್ ಕಳ್ಸಿರ?
ನಮ್ ಸರ್ಗೆ ಏನ್ ಕೆಲ್ಸ ಇಲ್ಲ ಅಂತ ಮಾಡ್ತೀರ ನೀವು?
ನೋಡ್ರಿ, ಹಿಂಗೆಲ್ಲಾ ಅನ್ಸ್ಕೋಬೇಕ್ರಿ. ಇವ್ರಕಿಂತ ಮ್ಯಾಲಿನವ್ರ ಕರೆ ಹಿಂಗ ಅನ್ಸ್ಕೋಬೇಕ್ರಿ ನಾವ್.
ಅಂದ್ರ ನನ್ನ ಮಗ ಏನ ಗದ್ಲ ಏನ್ ಮಾಡಾತನ ನನಗೂ ತಿಳಿವಾತ್ರ ಹಂಗಾರ.
ಏ ಮಾಡಿರ್ಬೇಕ್ರಿ, ಎಷ್ಟ್ ವಿಚಾರ ಮಾಡ್ತೀರಿ? ನಿನ್ ಮಗ ವಯಸ್ಸಿಗೆ ಬಂದಾನಂದ್ರ ಯಾವ್ದ್ರ ಹುಡುಗಿಯಿಂದ ರೊಕ್ಕ ತಗೊಂಡ್ ಹೋಗಿರ್ಬೇಕು, ನೀ ಕೊಡೋ ರೊಕ್ಕ ತಗೊಂಡ. ಸತ್ ಹೋಗಿರೋ ಕಲ್ಲಪ್ಪನ ನೆಟ್ಟಗಿದ್ದಿದ್ರ ಈ ಮಲ್ಲಪ್ಪನ ಮಗ ಎಲ್ಲಪ್ಪ ಯಾಕ ಇಂಥದ್ ಕೆಲ್ಸ ಮಾಡ್ತಿದ್ದ? ಹೋಗ್ರಿ ಚೆನ್ನಾಗಿ ರೊಕ್ಕ ತುಂಬಾರ ಹೋಗ್ರಿ.
ಸದ್ದು
ಏನ್ರಿ ಇವನವ್ರ ಮುಖ ನರ ಹರ್ಕೋಕತ್ತಲ್ಲ.
ಚಡ್ಡಿ ಯಾಕೋ ಗಟ್ಟಿ ಐತೆ ಅನ್ಸತೈತ್ರಿ ಒಂದು.
ಹೌದ್ರಿ, ನಾವು ಸಿಂಹಾದ್ರಿ ಸಿಂಹ ಒಂದ್ ಐದಾರು ಸಲ ಪಿಕ್ಚರ್ ನೋಡೋದೇವ್ರಿ. ಬಾ ರೊಕ್ಕ ಹೋಗ್ಬೇಡ್ರಿ, ಹಿಂಗೆಲ್ಲ ಕಿರಿಕಿರಿ ಮಾಡ್ರ ದೊಡ್ಡ ಪ್ರಾಬ್ಲಮ್ ಆಕತ್ರಿ ಅದು. ಸುಮ್ನ ಹೋಗಿ ನಮ್ಮ ರೊಕ್ಕ ತಗೊಂಬರ್ರಿ, ಹೋಗ್ರಿ.
ಹೋಗ್ರಿ ಹೋಗ್ರಿ, ನಾವು ವಿಷ್ಣು ಅವ್ರ ಫ್ಯಾನ್ಸ್ ಅದೇವ್ರಿ.
ಹಿಂಗೆಲ್ಲಾ ಲೋಕ್ ಮಾಡಾಕ್ ಹೋಗ್ಬೇಡ್ರಿ.
5 ನಿಮಿಷ ತಡ್ರಿ, 10 ನಿಮಿಷ ರೊಕ್ಕ ತಂದ ನಿಮ್ ಮೊಸಡಿ ಮೇಲೆ ಹೋಗಿತೇನೆ.
ವಿನೋರ ರೊಕ್ಕ ತರತನ್ರಿ, ಬ್ಯಾಗ್ ತೆಗಿರಿ.
ಸರ ಎಷ್ಟು ಕೊಡ್ಬೇಕ್ರಿ ರೊಕ್ಕ?
ಸರ್ ಒಂದ್ 2 ಸೆಕೆಂಡ್ ತಡ್ರ, ಎಷ್ಟೈತೆ ನೋಡ್ತೈತಿ. ಸರ್ 2,30,000 ರೂಪಾಯಿ ಕೊಡ್ಬೇಕ್ರಿ ಸರ್.
ಸರ ನನ್ನ ಅಂತೆಗ ಕ್ಯಾಶ್ ಇಲ್ರಿ, ಬೇಕಾದ್ರೆ ನಾ ಫೋನ್ ಪೇ ಮಾಡ್ತೀನಿ, ಸ್ಕ್ಯಾನರ್ ಕೊಡ್ರಿ ನಿಮ್ದಿದ್ರ. ಆತ್ ನೋಡ್ರಿ.
ಯಪ್ಪ thank you ಅಪ್ಪ, thank you so much.
ಹಾ ಯಾಕ್ಲೇಪ್ಪ?
ನಾನು 2.5 ಲಕ್ಷ ರೂಪಾಯಿ ಸಾಲ ಮುಡ್ಸಿದ್ಲ ಮತ್ತೆ.
ಏ ತಂದೆ ಅದಾವ ನಂದು ಕರ್ತೇವಲೇಪ್ಪ, ಅದ ಸಾಲ ಮುಡ್ಸೋದ.
ನನಗಂತೂ ಭಾಳ ಖುಷಿ ಆಯ್ತು ನೋಡಪ್ಪ. Thank you ಅಪ್ಪ, ಲವ್ you ಅಪ್ಪ.
ಲೇ ಮಗ, ಆ 2.5 ಲಕ್ಷ ರೂಪಾಯ ನಿನ್ನ ಮದುವೆ ಸಲುವಾಗಿ ಇಟ್ಟಿದ್ ನೀವನ.
ಹಾಂ ಹೌದು.
ಅವ ರೊಕ್ಕಲೆ ಸಾಲ ಹರ್ದೇನೆ.
ಹಾಂ
ಮುಂದೆ ನೀ ಯಾವುದೋ ಒಂದು ಹುಡುಗಿ ಲವ್ ಮಾಡತ್ತಿದ್ದೆ ಅಂತಲ್ಲ, ಯಾರಕ್ಕೆ?
ಹಾಂ ನನ್ನ ಚೆನ್ನಿ ಅಪ್ಪ, ಚೆನ್ನಿ, ನನ್ನ ಚೆನ್ನಕ್ಕೆ.
ಹೌದು, ಇನ್ನು ನಿನಗೆ ಕನ್ಯಾ ಹುಡುಕಿ ಮದುವೆ ಮಾಡಕ್ಕೆ ನನಗೆ ಆಗೋದಿಲ್ಲ.
ಹ್ಞೂ
ಅದ ಚೆನ್ನಿ ಜೊತೆ ನಿನ್ನ ಲಗ್ನ ಮಾಡ್ತೀನಿ.
ಹಾಂ
ಏನ ಯಾವ್ದ್ರ ಒಂದು ಸೊಸೈಟಿ ಒಳಗೆ ಸಾಲ ತೆಗೀನು.
ಹಾಂ
ಅವು ಬಂದು ರೊಕ್ಕದಾಗ ನೀನು ಮದುವೆ ಮಾಡಿಬಿಡ್ತಾರೆ ಹುಡುಗಿ ಕೂಡ.
ನನ್ನ ಮದುವೆ ಮಾಡ್ತೀಯ?
ಹ್ಞೂ, ನಂದು ನಡ ಒಂದು ಬಿದ್ದೈತಿ.
ಹಾಂ
ನನ್ನ ಕಡೆಯಿಂದ ಏನು ಭಾಳ ಕೆಲಸ ಆಗೋದಿಲ್ಲ, ಇನ್ನು ನಿಗೋದಿಲ್ಲಪ್ಪ ನನಗೆ. ಎಲ್ಲ ನೀನ ಮುಂದುವರ್ಸ್ಕೊಂತ ಹೋಗ.
ಹೌದಪ್ಪ, ಅದು ಕರ್ನ ಬಿಡು, ಬರೋಬರೈತೆ ಅದು.
ಹ್ಞೂ
ಆಯ್ತು ಅಪ್ಪ, ನನ್ನ ಕೊನೆಗೂ ನಾನು ಮದುವೆ ಮಾಡಕ್ಕೆ ನೀವು ಒಪ್ಸಿದೆಲ್ಲಪ್ಪ. Thank you ಅಪ್ಪ, thank you so much.
Ayyappa, ನನಗೆ ಬಾಯಾರಿಕೆ ಭಾಳ ಆಗೈತೆ.
ಹಾಂ ಹೌದಪ್ಪ, ಹಾಂ ತೊಗೊಂಬರ್ತೇನೆ.
ಆಟು ಒಂಚೂರು ನೀರು ತೊಗೊಂಬರಕ್ಕೆ ಹೋಗ.
ಒಂದ ಮಿನಿಟ್ ಒಂದ ಮಿನಿಟ ಬನ್ನಿ ಬನ್ನಿಗಪ್ಪ.
ದೌಡ್ ಬಾ.
ಮಲ್ಲಪ್ಪ, ಏ ಮಲ್ಲಪ್ಪ, ಎಲ್ಲ ನಿಮ್ಮ ಯಲ್ಲಪ್ಪ?
ಯಲ್ಲಪ್ಪ ನೀರ್ ತರಕ್ ಹೋಗ್ಯಾನು. ಬಾಪ ಒಳಗ್ ಬಾ, ಕುಂಡ್ರ ಬಾ. ಏ ಯಲ್ಲಪ್ಪ,
ಓ
ಹಂಗ ಬರ್ತ ಸಾಹೇಬ್ರಿಗೂ ಒಂದ್ ಗ್ಲಾಸ್ ನೀರ್ ತೊಂಬ.
ಹಾಂ ಬನ್ನಿ ಬನ್ನಿ.
ಹೇಳ್ರಿ ಸಾಹೇಬ್ರ.
ಮಲ್ಲಪ್ಪ, ನಿಮ್ಮ ಹೆಸರು ಮ್ಯಾಗ ಏನೋ ಕಂಪ್ಲೇಂಟ್ ಬಂದೈತಿ, ಗೋಲ್ಮಾಲ್ ಸೊಸೈಟಿ ಏನು ರೊಕ್ಕ ತುಂಬಿಲ್ಲ ಅಂತಲ್ಲ ನೀವು.
ಹಾ
ಯಪ್ಪ ಇಟ್ಟೆಲ್ಲಪ್ಪ ಉಂಡು ತಾಟ್ನ್ಯಾಗ.
ಲೇ, ನಿನಗೇನು ಗುರ್ತಾಗ್ತೈತಿ ಲೇ, ಸುಮ್ ಕುಂಡ್ರ. ಅಲ್ರಿ ಸಾಹೇಬ್ರ, ಮೊನ್ನೆರ ಇಬ್ರ ಗೋಲ್ಮಾಲ ಸೊಸೈಟಿ ಅಂತ ಹೇಳಿ ಬಂದಿದ್ರು. ಮತ್ತು ನನ್ನ ಕಡೆ ರೊಕ್ಕ ಇದ್ದಿಕ್ಕಿಲ್ರಿ ಆ ಟೈಮ್ನಾಗ. ಫೋನ್ ಪೇ ಮಾಡಿ ಕೊಟ್ಟು ಕಳ್ಸಿದೇನ್ರಿ ಅವ್ರಿಗೆ.
ನೀವು ಫೋನ್ ಪೇ ಮಾಡಿದ್ರ ಆ ಸೊಸೈಟಿ ಅವ್ರು ನಿಮ್ಮ ಮ್ಯಾಗ ಕೇಸ್ ಮಾಡಿ ನನಗೆ ಯಾಕೆ ಇಲ್ಲಿ ಕಳಿಸ್ತೀರ್ರಿ?
ಸಾಹೇಬ್ರ, ಸತ್ತ ನಮ್ಮ ಅಪ್ಪನ ಮ್ಯಾಲ ಆಣಿ ಮಾಡಿ ಹೇಳ್ತೇನ್ರಿ. ಮೊನ್ನೆ ಇಬ್ರ ಸಾಹೇಬ್ರ ಬಂದಿರ್ರಿ, ಅವ್ರಿಗೆ ಫೋನ್ ಪೇ ಮಾಡಿ ರೊಕ್ಕ ಕೊಟ್ಟು ಕಳ್ಸೇನ್ರಿ.
ಯಾರು ಅವ್ರ ಆಫೀಸರ್? ಯಾವಾಗ ಬಂದಿದ್ರು? ಮತ್ ನೋಡಾಕ ಹೆಂಗಿದ್ರ ಅವ್ರ?
ನೋಡಾಕ ಅವ್ರ ಒಬ್ಬವ ಜಾಕೆಟ್ ಬೇರೆ ಹಾಕಿದ್ರಿ, ಇನ್ನೊಬ್ಬವ ಬಿಳಿ ಶರ್ಟ್ ಹಾಕಿದ್ರೆ. ಒಬ್ಬ ಒಂದಿಟ್ಟು ಕುಳ್ಳಿದ್ದ, ಅವನಕಿಂತ ಸ್ವಲ್ಪ ಜಾಸ್ತಿ ಇತ್ತು ನೋಡ್ರಿ ಹೈಟ್ ಅವಂದ.
ಇವ್ರ ಏನ್ ನೋಡ್ರಿ,
ಇವ್ರ ಏನ್ರಿ, ಇವ್ರೇ ರೀ ಅವ್ರ.
ಈ ಮಂಗನ್ ಮಕ್ಕಳ ನಮ್ ಸ್ಟೇಷನ್ ದಾನ್ ಸೀಸ್ ಮಾಡಿ ಇಟ್ಟಿದ್ದ ಬಂಗಾರ ಬಿಟ್ಟಿಲ್ಲ ಇವ್ರ. ಪಕ್ಕಾ 420 ನನ್ ಮಕ್ಕಳು ಇವ್ರ. ಇವ್ರು ನಮ್ ಡಿಪಾರ್ಟ್ಮೆಂಟ್ ಹುಡ್ಕ್ಯಾಡಕತ್ತ 6 ತಿಂಗಳ ಆತಿವ್.
ಸರ, ಮುಂದೆ ಹೆಂಗ್ರಿ ಈಗ?